Coffee ಕಾಯಿ ಹಣ್ಣಾಗೋದಕ್ಕೆ ಎಂಟರಿಂದ ಒಂಬತ್ತು ತಿಂಗಳು ಬೇಕಾಗುತ್ತೆ. ಹಾಗೇನೆ ಹಣ್ಣು ಕೆಂಪು ಬಣ್ಣಕ್ಕೆ ತಿರುಗಿದಾಗ ಮಾತ್ರ ಅವುಗಳನ್ನ ಕಟಾವು ಮಾಡ್ತಾರೆ. ಇದ್ರ ಬಗ್ಗೆ ಕಾರ್ಮಿಕರು ಮತ್ತೆ ಮಾಲೀಕರ ಅಭಿಪ್ರಾಯ ಏನು ಅಂತ ನೋಡೋಣ.
ಹಾರ್ವೆಸ್ಟ್ ಮಾಡೋ ಮುಂಚೆ ಎಲ್ಲ ಗ್ರೀನ್ ಆಗಿರುತ್ತೆ, ಮತ್ತು ಆ ಕಡೆ ಸೆಮಿ ರೆಡ್ ಆಗುತ್ತೆ, ಸ್ವಲ್ಪ ಒಂದು ಹಣ್ಣು ಆಗ್ಲಿಕ್ಕೆ ಶುರು ಆಗುತ್ತೆ.
ಹ್ಮ್.
ಮತ್ತು ಈ ರೆಡ್ಡಿಶ್ ಆದ ತಕ್ಷಣ ಅದು ಹಣ್ಣಾಗಿದೆ ಅಂತ ನಮಗೆ ಅರ್ಥ. ಸೊ ಹಣ್ಣಾದ ತಕ್ಷಣ ನಾವು ಪಿಕ್ ಮಾಡ್ತೀವಿ.
ಹ್ಮ್.
ಅದರ ಜೊತೆ ಈ ಸೆಮಿ ಸಹ ಕುಯ್ತೀವಿ, ಯಾಕೆ ಅದರೊಳಗೆ ಜ್ಯೂಸ್ ಚೆನ್ನಾಗಿರುತ್ತೆ.
ಹ್ಮ್.
ಸೊ ನಾವು ಪಲ್ಪ್ ಪಲ್ಪಿಂಗ್ ಪ್ರೊಸೆಸ್ ಮಾಡಬೇಕಾದ್ರೆ ಜ್ಯೂಸ್ ಬೇಕು. ಸೊ ಈ ಕಾಯಿಗಳಲ್ಲಿ ಜ್ಯೂಸ್ ಡೆವಲಪ್ ಆಗಿರೋದಿಲ್ಲ.
ಹ್ಮ್ ಹ್ಮ್.
ಸೊ ನಾವು ಎಂತ ಮಾಡ್ತೀವಿ ಅಂತ ಹೇಳಿದರೆ, ಈ ಹಣ್ಣನ್ನು ಮಾತ್ರ ಕೊಯ್ದು ಸೆಮಿ ಹಣ್ಣನ್ನು ಕೊಯ್ದು ಬಿಟ್ಟು, ಸೆಮಿ ಹಣ್ಣು ಒಂದು ಚಿಕ್ಕ ಪರ್ಸೆಂಟೇಜ್ ಇರುತ್ತೆ. ಈ ಫುಲ್ ನೋಡಿ, ಈ ಗಿಡದಲ್ಲಿ ಹೈಯೆಸ್ಟ್ ಇರೋದು ಹಣ್ಣು, ಅದರ ನೆಕ್ಸ್ಟ್ ಸ್ವಲ್ಪ ಸೆಮಿ ಹಣ್ಣು.
ಹ್ಮ್.
ಕಾಯಿಗಳನ್ನ ಹಾಗೆ ಬಿಟ್ಬಿಡ್ತೀವಿ.
ಓ.
ಅದನ್ನು ನಾವು another fifteen twenty days or within a month ನಾವು ಪುನಃ ಕುಯ್ತೀವಿ.
ಹ್ಮ್.
ಯಾಕೆಂತ ಹೇಳಿದರೆ ಆ ಹಣ್ಣಾದಾಗೆ ಕುಯ್ದರೆ ಅದರೊಳಗೆ ಜ್ಯೂಸ್ ಇರುತ್ತೆ, ಪಲ್ಪಿಂಗ್ ಪ್ರೋಸೆಸ್ ಚೆನ್ನಾಗಾಗುತ್ತೆ, ಮತ್ತು ಈವನ್ ರೇಟ್ ಡಿಫರೆನ್ಷಿಯಲ್ ಬೆಟರ್ ಇರುತ್ತೆ. ನಾವು ಈ ಕಾಯನ್ನು ಕುಯ್ದರೆ there is a big differential in rate.
Oh.
So that is why. And taste also taste also it will be it will be different.
Nice.
ಅದಕ್ಕೆ ಅದು ರ ಇದು ಪ್ರೈಸಸ್ಸು ಸಹ ಕಡಿಮೆನೇ ಸಿಗೋದು ನಮಗೆ.
ಈಗ ಲೇಬರ್ ಪಿಕ್ ಮಾಡುವಾಗ ಹಣ್ಣಿಂದೇ.
ಎಸ್, ಹಣ್ಣಿಂದೇ ನೋಡಿ ಪಿಕ್ ಮಾಡೋದು ಅವರು. That's a challenge.
ಹ್ಮ್.
ಹಣ್ಣಿಂದೇ ನೋಡಿ ಪಿಕ್ ಮಾಡಬೇಕು. ಫಸ್ಟ್ ರೌಂಡ್ ಹಣ್ಣೆ, ಸೆಕೆಂಡ್ ರೌಂಡು ಪುನಃ ಆ ಕಾಯಿಗಳು ಹಣ್ಣಾಗಬೇಕಾದ್ರೆ ನಾವು ಪುನಃ ಅದನ್ನು ಮಾಡ್ತೀವಿ.
ಹ್ಮ್. ಓ.
ಯೂಶ್ವಲಿ ಅರೇಬಿಕಾದಲ್ಲಿ it is cultural practice is three rounds.
ಹ್ಮ್.
ಒಂದು ರೌಂಡ್ ನಾವು ಚಿಕ್ಕದಾಗಿ ಹಣ್ಣು ಮಾಡ್ತೀವಿ, ಮತ್ತು ಆ ಕಡೆ ಮೇಜರ್ ಪಿಕ್ಕಿಂಗ್ ಒಂದು ಏಯ್ಟಿ ಪರ್ಸೆಂಟ್ ಹಣ್ಣಾದಾಗ ಮಾಡ್ತೀವಿ. ಒಂದು ಫಸ್ಟ್ ಒಂದು fly picking around ten percent twenty percent ಹಣ್ಣಾದಾಗ, ಇನ್ನೊಂದು ಏಯ್ಟಿ ಪರ್ಸೆಂಟ್ ಆದಾಗೆ, ಲಾಸ್ಟ್ ಒಂದು ಟೆನ್ ಪರ್ಸೆಂಟ್ ನಾವು ಲಾಸ್ಟಿಗೆ ಸ್ಟ್ರಿಪ್ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್. ರೈಟ್.
ಆಗ ಒಂದೊಂದು ಕಾಯಿಗಳು ಈಗ ಈ ಈ ಈ ಗಿಡದಲ್ಲೇ ನೋಡಿ ಎಲ್ಲ ಥರದ ಕಾಯಿಗಳಿವೆ.
ಹ್ಮ್.
ಹಣ್ಣುಂಟು, ತುಂಬ ಮಳೆ ಬಿದ್ದು ತುಂಬ ಹಣ್ಣಾಗಿ ಡ್ರೈ ಆಗ್ತಾ ಇರೋದು ಉಂಟು, ಎಲ್ಲ ಥರದ್ದು ಉಂಟು. ಸೊ ಈ ಗಿಡದಲ್ಲೇ ಮೂರು ನಾಲ್ಕು ಥರದ ಹಣ್ಣುಗಳನ್ನ ಕಾಣ್ಬೋದು ನಿಮಗೆ.
ರೈಟ್.
ಸೊ ಹಾಗೆ ಆ ಹಣ್ಣಿಗೆ ಹೇಗೆ ಬೇಕು ಆ ನಾವು ಹಾಗೆ ಪಿಕ್ಕಿಂಗ್ ಮಾಡಬೇಕು.
ಓ, ಓಕೆ.
ಓನ್ಲಿ then ನಮಗೆ ಪ್ರೈಸ್ ರಿಯಲೈಸೇಷನ್ ಮಚ್ ಬೆಟರ್ ಆಗುತ್ತೆ. ಈಗ ಇಲ್ಲೇ ಇದೇ ಜಾಗದಲ್ಲಿ ನಾವು ನೋಡುವಾಗೆ, ನಾವು ಮುಂಚೆ ತೋಟಕ್ಕೆ ನಾನು ನೈಂಟಿ ಟೂ ಅಲ್ಲಿ ಬರಬೇಕು, ಸೆವೆನ್ ನೈನ್ ಫೈವ್ ಹೇಳೋದು was a common variety, seven nine Arabica seven nine five ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್. ಅದು ಅರೇಬಿಕಾದಲ್ಲೇನಾ? ಓಕೆ.
ಮತ್ತು ಆ ಕಡೆ ಅದೇ ಟೈಮಲ್ಲಿ ಸ್ಯಾಂಡ್ರಮಾನ್ ಅಂತ ಬಂತು, ಕಾವೇರಿ ಅಂತ ಒಂದು ಬಂತು.
ಹ್ಮ್.
ಸ್ಯಾಂಡ್ರಮಾನ್ ಕೆಲವು ತಳಿಗಳುಂಟು, ಕಾವೇರಿ ಇಲ್ಲವೇ ಇಲ್ಲ ಈಗ ನಮ್ಮ ಹತ್ರ.
ಓ.
ಮತ್ತು ಎಸ್ ಎಲ್ ಸಿಕ್ಸ್ ಅಂತ ಬಂತು, ಎಸ್ ಎಲ್ ನೈನ್ ಅಂತ, ಇದು ಎಸ್ ಎಲ್ ನೈನ್ ಅಂತ ಹೇಳೋ ವೆರೈಟಿ.
ಹ್ಮ್.
ಈ ಕಡೆ ಇರೋದು ಎಸ್ ಎಲ್ ಸಿಕ್ಸ್ ಅಂತ ಹೇಳ್ಕೊಂಡು ಹೇಳೋ ವೆರೈಟಿ, ಹಿಂದೆ ಇರೋದು S L seven seven ninety five ಅಂತ ಹೇಳ್ಕೊಂಡು.
ಓಕೆ
ಹಾಗೆ ವೆರೈಟೀಸ್ ರಿಲೀಸ್ ಮಾಡುತ್ತಾ ಇರ್ತದೆ. ನಾವು ಒಂದೊಂದು ಪ್ಲಾಟಲ್ಲಿ ಚಿಕ್ಕ ಚಿಕ್ಕದಾಗಿ ನಾವು ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಲೀಫ್ ರಸ್ಟ್ ಬರೋದೇ ಇಲ್ಲ ಅಂತ ಹೇಳ್ತಾರೆ.
Okay.
And it is okay, good good variety. ಈಗ ನಾವು ಸಾಧಾರಣ ಮಾಡ್ತಾ ಇರೋದೆಲ್ಲ ಎಸ್ ಎಲ್ ನೈನ್ ನಾವು ಮಾಡ್ತಾ ಇದ್ದೀವಿ, ಈಗೆಲ್ಲ ಹೊಸದು ಬರ್ತಾ ಇರೋದು. ಬಟ್ ಸೆವೆನ್ ನೈನ್ ಫೈವಲ್ಲಿ ಬರುವಂಥ ಕ್ರಾಪ್ ಸಾಧಾರಣ ಯಾವುದ್ರಲ್ಲೂ ಬರ್ತಾ ಇಲ್ಲ.
ಹ್ಮ್
So we still have that association with that old plants. ಅದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ದು ಪ್ಲಾಂಟ್.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಅದು ಅದನ್ನು ತೆಗೆದುಬಿಟ್ಟು ಸಪ್ಲೈ ಹಾಕಬೇಕಾದ್ರೆ ಇದು ಅದು ಸೋತೋಗ್ತದೆ ಗಿಡ. So we put some new plants. ಹಾಗೆ varieties every five six years once or four five years once ಹೊಸ ಹೊಸ ವೆರೈಟೀಸ್ ಬರ್ತಾ ಇದೆ. ಅದು
ಹೊಸ ವೆರೈಟಿ ಬರುತ್ತೆ ಅಂದರೆ is it like ಕಲ್ಚರ್ಡಾ ಅಥವಾ ನ್ಯಾಚುರಲ್ ಆಗಿ ಅದೇ?
ಇಲ್ಲ, it is all cultured, it is all like like culture.
cultured.
It is not natural ಆಗಿ ನಮಗೇನಿಲ್ಲ. It is all from the research station only they do it. ಅವ್ರು ಮಾಡಿಬಿಟ್ಟು ಮಾಡೋದು, ಅವರೇ ರಿಲೀಸ್ ಮಾಡುವಂಥದ್ದು.
ಹ್ಮ್ ಹ್ಮ್
ಏನಾಗ್ತದೆ, ಒಂದು ಇಷ್ಟು ಜನರು ತಗೊಂಡು ನರ್ಸರೀಸ್ ಮಾಡಿರ್ತಾರೆ. ನಾವು ಆ ನರ್ಸರೀಸಿಂದ ಹೋಗಿ ತಗೊಂಡು ನಾವು ಬಂದುಬಿಟ್ಟು ಪ್ಲಾಂಟ್ ಮಾಡ್ತೀವಿ ಇಲ್ಲಿ.
ಹ್ಮ್ ಓ ಓಕೆ ಓಕೆ ಅದು ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀರಾ? ಈಗ ಎಸ್ ಎಲ್ ನೈನ್ ಅಂತ ಹೇಳಿದ್ರಿ.
S L nine, see this is much smoother, nice leaf, leaf rust ಇಲ್ಲ ಅಂತ ಹೇಳ್ತಾರೆ.
ಓ ಓಕೆ. ಇದು ಅರೇಬಿಕಾದಲ್ಲೇ ಒಂದು ವೆರೈಟಿ ಇದು.
ಅರೇಬಿಕಾದಲ್ಲಿ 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 ಇದಕ್ಕಿಂತ ಇದು ಲೇಟೆಸ್ಟ್.
ಓಕೆ.
ಇದ್ರದ್ದು ಮಧ್ಯದಲ್ಲಿ ಬಂದಿದ್ದು ಇದು.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಮುಂಚೆ ಒಂದು ಕೆಂಟ್ ಅಂತ ಇತ್ತು.
ಓ okay.
That is a old variety Kent ಅಂತ.
ಹ್ಮ್ ಹ್ಮ್
ಅದನ್ನೆಲ್ಲ ನಾವು ರೀಪ್ಲಾಂಟ್ ಮಾಡಿ ಸೆವೆನ್ ನೈನ್ ಫೈವ್ ಮಾಡಿದ್ದು.
ಓ ಹ್ಮ್
there are structural changes, ಒಂದು ಕೊಳರಾಗುವಂಥದ್ದು ಕಡಿಮೆ ಆಗುತ್ತೆ, ಹಾಗೆಲ್ಲ ಒಂದೊಂದು ವ್ಯತ್ಯಾಸಗಳಿರುತ್ತೆ.
ಹ್ಮ್ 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 ವ್ಯತ್ಯಾಸಗಳಿರುತ್ತೆ. ಓಕೆ.
ಲೀಫ್ ರಸ್ಟ್, ಕೊಳೆರೋಗದಲ್ಲೆಲ್ಲ this thing ಎಂತ ಅದ್ರದ್ದು ಗ್ರಾವಿಟಿ is much lesser.
ನಾನು ಹನ್ನೆರಡು ವರ್ಷದಿಂದ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಿದ್ದೀನಿ. ಇದು ಕಾಫಿ ಕುಯ್ಯೋದು ಮಾತ್ರ ಅಲ್ಲ, ಪ್ರತಿಯೊಂದು ಕೆಲಸನೂ ಇಲ್ಲಿ ಮಾಡ್ತೀವಿ ನಾವು. ಕಾಫಿ ಕುಯ್ಯೋದು ಒಂದು ಮೂರು ತಿಂಗಳು ಇರ್ತದೆ. ಅದರಲ್ಲಿ first first round, second round, ಮೂರನೇ ರೌಂಡ್ ತನಕ ನಾವು ಕಾಫಿ ಕುಯ್ತೀವಿ. ಅದರಲ್ಲಿ ಫಸ್ಟು ಒಂದು ಸಂಬಳ ಆದರೆ ಇನ್ನು ಎರಡನೇ ರೌಂಡ್ ಹೋಗುವಾಗ ಇನ್ನೊಂದು ಸಂಬಳ. ಅದರಿಂದಾಗಿ ಮೂರು ರೌಂಡ್ ಕಾಫಿ ಕುಯ್ಯುವಾಗ ನಮಗೆ ಒಳ್ಳೆಯ ಆದಾಯ ಸಿಗ್ತದೆ.
ನಾವು ಬರೀ ಹಣ್ಣು ಮಾತ್ರ ಕೀಳ್ತೀವಿ ಒಂದು ರೌಂಡ್. ಎರಡನೇ ರೌಂಡು ಆ ಥರನೇ ಮಾಡ್ತೀವಿ. ಮೂರನೇ ರೌಂಡು ಕಾಯಿ ಹಣ್ಣು ಬೇರೆ ಬೇರೆಯೇ ಮಾಡ್ತೀವಿ. ಹಣ್ಣು ಬೇರೆ ಕಾಯಿ ಬೇರೆ ಮಾಡ್ತೀವಿ. ಎಲ್ಲ ಕಿತ್ತು ಅಲ್ಲಿ ಅದನ್ನು ಪಲ್ಪಿಂಗ್ ಮಾಡ್ತಾರೆ. ಇದಕ್ಕೆ ನಾವು ಚೀಲದೊಳಗೆ ಹಾಕ್ತೀವಿ, ತಗೊಂಡೋಗಿ ಅದನ್ನ ಅಲ್ಲಿ ತೂಗಿಬಿಟ್ಟು ಇದು ಪಲ್ಪಿಂಗ್ ಮಾಡ್ತಾರೆ. ಹಾವು ಬಂದಿದೆ, ತುಂಬ ಕಾಣಕ್ಕೆ ಸಿಕ್ಕಿದೆ ಮೇಡಮ್. ಆದರೆ ನಮಗೆ ಏನು ಪ್ರಾಬ್ಲಮ್ ಆಗಿಲ್ಲ, ಯಾರಿಗೂ ಪ್ರಾಬ್ಲಮ್ ಏನಾಗಿಲ್ಲ. ಹಣ್ಣು ಕೀಳೋಕ್ಕೆ ಮುಂಚೆ ನಮಗೆ ಮಳೆಗಾಲದಲ್ಲಿ ಇದು ಚಿಗುರು ತೆಗೆಯೋದು, ಅರ್ಧಡಿ ತೆಗೆಯೋದು, ಇದ್ರದ್ದು ಅರಬಿಕಂದು, ಮತ್ತು ಕಚ್ಚಡ ಹೊಡೆಯೋದು ಎಲ್ಲ ಕೆಲಸ ಇರ್ತದೆ. ಹೊಸ ಗಿಡ ನೆಡೋದು, ಅದಕ್ಕೆ ಗೊಬ್ಬರ ಹಾಕೋದು, ಮತ್ತು ಗಿಡ ಎಲ್ಲ ರೌಂಡಿಗೆ ತೆಗೆದು ಗೊಬ್ಬರ ಹಾಕೋದು. ತುಂಬ ಹುಳ ಜಿಗಣೆ ಎಲ್ಲ ಇರ್ತದೆ ಮಳೆಗಾಲದಲ್ಲಿ, ತುಂಬ ಇರ್ತದೆ.